ನಮ್ಮ ಶರೀರದ ಧಾತುಗಳನ್ನ ಕ್ರಿಯಾಶೀಲಗೊಳಿಸುವ, ದೋಷಗಳನ್ನ ಸಮತೋಲನಗೊಳಿಸುವ ಎಲ್ಲ ತತ್ವಗಳು, ಔಷಧೀಯ ಅಂಶಗಳು ಡ್ರೈ ಫ್ರೂಟ್ಸ್ ನಲ್ಲಿ ನಾವು ಕಾಣಬಹುದು. ನಾವೆಲ್ಲರೂ ರೈತರು ಸ್ವಲ್ಪ ಒಂದು ಸಂಕಲ್ಪ ಮಾಡೋಣ, ದೇಶಿ ಹಸುಗಳ ಗೋ ತಳಿಗಳನ್ನ ಉಳಿಸೋದ್ರಿಂದ ನಮ್ಮ ಆರ್ಥಿಕ ಆದಾಯ ವೃದ್ಧಿ ಆಗುತ್ತೆ. ಎಲ್ಲಿ ಇಂಥ ಒಂದು ಸಸ್ಯ ಕಾಸಿ ಸಸ್ಯ ಸಂಜೀವಿನಿ ಇರ್ತದೆ ಅಲ್ಲಿ ಮಳೆ ಚೆನ್ನಾಗಿ ಆಗೇ ಆಗುತ್ತೆ. ಅದಕ್ಕೆ ಮರಗಳನ್ನ ಕಡಿಯೋದು ನಿಲ್ಲಿಸ್ಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidya shree channabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ನೂರು ವರ್ಷವಾದರೂ ಚಿರ ಯೌವನದಲ್ಲಿ ಚಿರ ಯುವಕರಂತೆ ಯುವತಿಯರಂತೆ ಕಾಣಲು ಯಾವ ರೀತಿಯಾಗಿರ್ತಕ್ಕಂಥ ಆಹಾರಗಳನ್ನ ನಾವು ಬಳಸಬೇಕು, ಐದು ಪ್ರಮುಖ ಆಹಾರಗಳು ಏನು ಅನ್ನೋದನ್ನ ನೋಡೋಣ. ಬರೀ ನವ ಯುವಕರಂತೆ ಕಾಣುವುದು ಬಹಿರಂಗದಲ್ಲಷ್ಟೇ ಅಲ್ಲ, ಒಳಗೂ ಕೂಡ ಆ ಒಂದು ಶಕ್ತಿ ಇರಬೇಕು. ದೇಹಕ್ಕೆ ಈ ವಯಸ್ಸಾದ್ರೂ ಕೂಡ ಒಳಗಿನ ವ್ಯವಸ್ಥೆ ಏನಾಗಿದೆಯಲ್ಲ, ಆ ವ್ಯವಸ್ಥೆಯಲ್ಲಿ ಅಷ್ಟೇ ಚುರುಕು ಉತ್ಸಾಹ ಇರಬೇಕು. ನಮ್ಮ heart function, liver function, brain function ಇವೆಲ್ಲ ಅಷ್ಟೇ ಚುರುಕಾಗಿರ್ಬೇಕು. ನಮ್ಮ ಕೊನೆಯ ಘಟ್ಟದವರೆಗೂ ಕೂಡ ಅವು ಕ್ರಿಯಾತ್ಮಕವಾಗಿ ಕೆಲಸ ಮಾಡ್ಕೊಂಡೇ ಇರ್ಬೇಕು. ಹಾಗೆ ಮನುಷ್ಯನಿಗೆ ಆಯಸ್ಸನ್ನು ವೃದ್ಧಿಸುವ, ಕೊನೆಯವರೆಗೂ ಚಿರ ಯುವಕನಂತೆ ಉತ್ಸಾಹಭರಿತವಾಗಿಡುವ ಐದು ಪ್ರಮುಖ ಆಹಾರಗಳನ್ನ ತಿಳ್ಕೊಳ್ಳೋಣ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಲವತ್ತೈವತ್ತು ವರ್ಷ ಆಯ್ತಂದ್ರೆ ಸಾಕು, ಕೆಲವರಂತೂ ಬೆಡ್ ರಿಡನ್ ಆಗ್ಬಿಡ್ತಾರೆ. ಅವರು ಜೀವನದಲ್ಲಿ ಕೊನೆಗಾಲದಲ್ಲಿ ಎಷ್ಟು ಕಷ್ಟ ಅನುಭವಿಸ್ತಾರಂದ್ರೆ, ಅವರು ಬೆಡ್ ರಿಡನ್ ಆಗಿ ಅವರ ಮಲಮೂತ್ರಗಳನ್ನ ಬೇರೆಯವರು ಸ್ವಚ್ಛ ಮಾಡ್ತಕ್ಕಂಥ ಪರಿಸ್ಥಿತಿ ಎದುರಾಗಿ ಒಂಥರ ಜೀವನನೇ ನರಕ ಸದೃಶ ಆಗ್ಬಿಡ್ತದೆ. ಅದಕ್ಕಂತ ಪರಿಸ್ಥಿತಿ ಎದುರಾಗಬಾರ್ದಂದ್ರೆ ಈ ಐದು ಆಹಾರಗಳನ್ನ ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಂಡ್ರೆ ಯಾವುದೂ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ. ಅದರ ಜೊತೆಗೆ ನಿಮ್ಮ ದೇಹ ತಾರುಣ್ಯದ ಉತ್ಸಾಹದಲ್ಲಿ ಶಕ್ತಿಶಾಲಿಯಾದ ವ್ಯವಸ್ಥೆಯಲ್ಲಿ ದೃಢವಾಗಿ ಇರ್ತದೆ. ಹಾಗಿದ್ರೆ ಐದು ಆಹಾರದಲ್ಲಿ ಮೊದಲನೇ ಆಹಾರ ಮೊಳಕೆ ಕಾಳುಗಳು. ತಾವು ಮೊಳಕೆ ಕಾಳುಗಳನ್ನ ಹಾಗೇನಾದ್ರೂ ತಿನ್ನಬಹುದು, ಅಥವಾ ಮೊಳಕೆ ಕಾಳುಗಳ ಪಲ್ಯ ಮತ್ತು ಸಾಂಬಾರು ಮಾಡ್ಕೊಂಡಾದ್ರೂ ಬಳಸಬಹುದು. ಒಟ್ಟಿನಲ್ಲಿ ಮೊಳಕೆ ಕಾಳು ಮನುಷ್ಯನ ಜೀವಕೋಶಗಳ ಶಕ್ತಿಯನ್ನ ಬಹಳ ಕ್ರಿಯಾಶೀಲಗೊಳಿಸ್ತವೆ. ಇನ್ನು ಎರಡನೇದು ಹಣ್ಣುಗಳು. ಹಣ್ಣುಗಳನ್ನು ತಿನ್ನುವ ಪ್ರಾಣಿ ಪಕ್ಷಿಗಳನ್ನು ನೋಡಿ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತವೆ. ನಮ್ಮ ಮುಖ ನೋಡಿದ್ರೆ ಮುಖದಲ್ಲಿ ಕಳೆನೇ ಇರೋದಿಲ್ಲ. ಎಷ್ಟೇ ಮೇಕಪ್ ಮಾಡ್ಕೊಂಡ್ರು ಮುಖದಲ್ಲಿ ಕಳೆ ಇರೋದಿಲ್ಲ. ಮುಖದಲ್ಲಿ ಕಳೆ ಬರ್ಬೇಕಂದ್ರೆ, ದೇಹದಲ್ಲಿ ಉತ್ಸಾಹ ಬರ್ಬೇಕಂದ್ರೆ ಹಣ್ಣನ್ನು ತಿನ್ನಬೇಕು. ಹಣ್ಣು ತಿಂದ್ರೆ ಶುಗರ್ ಜಾಸ್ತಿ ಆಗತ್ತೆ ಅಂತ ಸುಳ್ಳು ಸುದ್ದಿ ಹಬ್ಸಿದ್ದಾರೆ, ನಂಬಕ್ ಹೋಗ್ಬೇಡಿ. ಹಣ್ಣಿನಲ್ಲಿ ಇರೋದು ಫ್ರಕ್ಟೋಸ್, ಅದು ಯಾವತ್ತೂ ಸಕ್ಕರೆ ಅಂಶವನ್ನು ಹೆಚ್ಚಿಗೆ ಮಾಡೋದಿಲ್ಲ. ಯಾರಾದ್ರೂ ಬ್ಲಡ್ ಶುಗರ್ ಅಂತಾರೆ ಹೊರತು ಬ್ಲಡ್ ಫ್ರಕ್ಟೋಸ್ ಅಂತ ಯಾರು ಕರೆಯೋದಿಲ್ಲ. ಹಾಗೆ ಹಣ್ಣುಗಳನ್ನು ತಿಂತಾ ಹೋಗಿ. ಇನ್ನ ಮೂರನೇದ್ದು ಸೊಪ್ಪು ತರಕಾರಿಗಳು. ಆಹಾರದಲ್ಲಿ ಸೊಪ್ಪು ತರಕಾರಿಗಳನ್ನು ಯಥೇಚ್ಛವಾಗಿ ಬಳಸೋದು. ಮೊದಲನೇದು ಮೊಳಕೆ ಕಾಳು, ತರ ಎರಡನೇದು ಹಣ್ಣು, ಮೂರನೇದು ಸೊಪ್ಪು ತರಕಾರಿಗಳು. ಇನ್ನು ನಾಲ್ಕನೇದು ಡ್ರೈ ಫ್ರೂಟ್ಸ್ಗಳು. ಗೋಡಂಬಿ, ಬಾದಾಮಿ, ಪಿಸ್ತಾ, ವಾಲ್ನಟ್ಟು, ಅಂಜೀರ, ಖರ್ಜೂರ, ಹೀಗೆ ಇವೆಲ್ಲ ಡ್ರೈ ಫ್ರೂಟ್ಸ್ಗಳು, ಒಣ ಹಣ್ಣುಗಳನ್ನ ನೆನೆಸಿ ಸೇವನೆ ಮಾಡೋದು. ಒಂದಿನಕ್ಕೆ ಎರಡರಿಂದ ಮೂರು ವೆರೈಟಿ. ದುಡ್ಡಿಲ್ವಾ ಡ್ರೈ ಫ್ರೂಟ್ಸ್ ತಿನ್ನಕ್ಕೆ? ಕಡಲೆ ಬೀಜವನ್ನ ತಿನ್ನಬಹುದು. ನೆನೆಸಿರ್ತಕ್ಕಂಥ ಕಡಲೆ ಬೀಜ, ನೆನೆಸಿರ್ತಕ್ಕಂಥ ಈ ಹೆಸರು ಕಾಳು ಮೊಳಕೆ, ಹುರುಳಿಕಾಳು ಮೊಳಕೆ, ಇವನ್ನೇ ತಿನ್ನೋದು. ಹೀಗೆ ಡ್ರೈ ಫ್ರೂಟ್ಸ್ ನಲ್ಲೂ ಕೂಡ ಅದ್ಭುತವಾಗಿರ್ತಕ್ಕಂಥ ಪೋಷಕ ಸತ್ವಗಳು, ಆಮೇಲೆ ನಮ್ಮ ಶರೀರದ ಧಾತುಗಳನ್ನ ಕ್ರಿಯಾಶೀಲಗೊಳಿಸುವ, ದೋಷಗಳನ್ನ ಸಮತೋಲನಗೊಳಿಸುವ ಎಲ್ಲ ತತ್ವಗಳು, ಔಷಧೀಯ ಅಂಶಗಳು ಡ್ರೈ ಫ್ರೂಟ್ಸ್ ನಲ್ಲಿ ನಾವು ಕಾಣಬಹುದು. ಇನ್ನ ಐದನೇ ಸೂಪರ್ ಫುಡ್ ಯಾವುದು ಅಂತ ಹೇಳಿದ್ರೆ ಪಂಚಾಮೃತ. ಪಂಚಾಮೃತ ಅಂದ್ರೆ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ. ಐದು: ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ. ಈ ಐದು ಅಮೃತಗಳು. ಆದ್ರೆ ಆ ಐದು ಅಮೃತಗಳು ಹೇಗಿರಬೇಕು? ಸರಿಯಾದ ಶಾಸ್ತ್ರಬದ್ಧವಾಗಿ ತುಪ್ಪ ತೆಗಿಬೇಕು. ಹಾಲು, ಹಾಲಿಂದ ಮೊಸರು, ಮೊಸರಿಂದ ಮಜ್ಜಿಗೆ, ಮಜ್ಜಿಗೆಯಿಂದ ಬೆಣ್ಣೆ, ಬೆಣ್ಣೆಯಿಂದ ತುಪ್ಪ. ಈ ಪಂಚಮ ಸಂಸ್ಕಾರದಲ್ಲಿ ತುಪ್ಪ ತಯಾರಿಸಿದ್ರೆ ಅದು ತುಪ್ಪ. ಕೆಲವು ಜನ ಹಾಲಿನ ಕೆನೆಯನ್ನು ತೆಗೆದು ಡೈರೆಕ್ಟ್ ತುಪ್ಪ ಮಾಡ್ತಾರೆ, ಅದು ತಪ್ಪು, ಬಹಳ ದೊಡ್ಡ ಸಮಸ್ಯೆ ಅದು. ಅದಕ್ಕೆ ಡೈರೆಕ್ಟ್ ಆಗಿ ಆ ರೀತಿ ಮಾಡಿರ್ತಕ್ಕಂಥ ತುಪ್ಪವನ್ನು ತಿನ್ನೋದು ಒಳ್ಳೇದಲ್ಲ. ನಾವು ನಮ್ಮ ಆಶ್ರಮದಲ್ಲಿ ಸಾಧ್ಯವಾದಷ್ಟು ಒಳ್ಳೆ ವಿಧಿವಿಧಾನದಲ್ಲಿ ತಯಾರು ಮಾಡ್ತಕ್ಕಂತ ಒಂದು ತುಪ್ಪವನ್ನ ಹಲವಾರು ಜನರಿಗೆ ನಾವು ಕೊಡ್ತಾ ಇದ್ದೇವೆ. ಅದೇನಂದ್ರೆ ಪೂರ್ತಿ ಎಲ್ಲರಿಗೂ ಸಪ್ಲೈ ಮಾಡ್ಲಿಕ್ಕೆ ನಮ್ಗೆ ಆಗಲ್ಲ. ಯಾಕಂದ್ರೆ ನಾವೆಷ್ಟು ನೂರ್ ಆಕಳ ಸಾವಿರ ಆಕಳ ಸಾಕಿದ್ರು ಕೂಡ ಕರ್ನಾಟಕಕ್ಕೆ ಆ ಒಂದು ತುಪ್ಪವನ್ನು ಸಪ್ಲೈ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ನಮ್ ಕೈಲಿ ಎಷ್ಟು ಜನರಿಗೆ ಕೊಡ್ಲಿಕ್ಕೆ ಆಗುತ್ತೆ ಅಷ್ಟು ಕೊಡ್ತಾ ಇದ್ದೇವೆ. ಯಾಕಂದ್ರೆ ತುಪ್ಪ ಪರಿಪೂರ್ಣ ಆಹಾರ ಅದು. ಈ ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ, ತುಪ್ಪ ಇವೆಲ್ಲವುಗಳ ಸೇವನೆ ನಮ್ಮ ಶರೀರದಲ್ಲಿ ಆಯಸ್ಸನ್ನ ವೃದ್ಧಿಸುವ ಶಕ್ತಿ ಶರೀರಕ್ಕೆ ಸಿಗ್ತದೆ. ಇದರಿಂದ ಪಂಚಾಮೃತ ಅಂತ ಇದನ್ನ ಕರೆದಿದ್ದಾರೆ. ಆಯಸ್ಸು ವೃದ್ಧಿ ಆಗುತ್ತೆ, ಆರೋಗ್ಯ ಗಟ್ಟಿಯಾಗ, ರೋಗ ರೋಗ ಪ್ರತಿರೋಧಕ ಶಕ್ತಿ ಚೆನ್ನಾಗಿರುತ್ತೆ. ಅದ್ಭುತವಾಗಿರ್ತಕ್ಕಂಥ ಪ್ರೋಬಯೋಟಿಕ್, ಪ್ರೀಬಯೋಟಿಕ್ಸ್ಗಳು ಮೊಸರು ಮಜ್ಜಿಗೆಯಲ್ಲಿ ನಮಗೆ ಸಿಗ್ತವೆ. ಹಾಗೇನೆ ತುಪ್ಪದಲ್ಲಿ ಅದ್ಭುತವಾಗಿರ್ತಕ್ಕಂಥ ರಸಾಯನ ಅಂಶಗಳನ್ನ, ಮೇಧ್ಯ ಅಂಶಗಳನ್ನ, ಶರೀರಕ್ಕೆ ಬೇಕಾಗಿರುವ ಎಲ್ಲ ಜೀವಸತ್ವಗಳನ್ನು ತುಪ್ಪ ಮತ್ತು ಬೆಣ್ಣೆಯಲ್ಲಿ ಕಾಣಬಹುದು. ಹಾಲನ್ನ ಪರಿಪೂರ್ಣ ಆಹಾರ ಅಂತ ಹೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹೀಗೆ ಇವೆಲ್ಲವನ್ನು ನಾವು ಸ್ಪಷ್ಟವಾಗಿ ತಿಳ್ಕೊಬೇಕು. ಆದ್ರೆ ಈ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇವೇನು ಹಾಲಿನ ಡೈರಿ ಪ್ರಾಡಕ್ಟ್ ಅಂತ ಏನ್ ನಾವು ಕರಿತೇವಲ್ಲ, ಇದು ನಾಟಿ ಹಸುವಿಂದ ಆಗಿರ್ಬೇಕು. ಇಲ್ಲ ತುಂಬಾ ಶಾರೀರಿಕ ಶ್ರಮ ವಹಿಸಿ ಕೆಲಸ ಮಾಡೋರಿದ್ರೆ ಎಮ್ಮೆದು ಉಪಯೋಗ ಮಾಡಬಹುದು. ಆದ್ರೆ ಜರ್ಸಿ ಹಸುವಿಂದು ಒಳ್ಳೇದಲ್ಲ. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇವೆಲ್ಲವೂ ಕೂಡ ನಾಟಿ ಹಸುವಿಂದ ಆದ್ರೆ ಅಮೃತ ಸಮಾನ. ಆ ನಾಟಿ ಹಸುಗಳು ನೋಡ್ಲಿಕ್ಕೆ ಸಿಗ್ತಾ ಇಲ್ಲ, ಅಂತಹ ಪರಿಸ್ಥಿತಿ ಎದುರಾಗಿದೆ. ಅದಕ್ಕೆ ಅವೆಲ್ಲ ಯಾಕೆ ಹೋಗಿದಾವ ಅಂದ್ರೆ ಪ್ರಕೃತಿಯನ್ನ ನಾಶ ಮಾಡಿದ್ದೇವೆ, ಗೋಮಾಳಗಳನ್ನ ನಾಶ ಮಾಡಿದ್ದೇವೆ. ನೋಡಿ, ಈಗ ನಾವು ಇರೋದು ಎಲ್ಲಿ ಅಂದ್ರೆ ನಮ್ಮ ಮುರುಕಟ್ಟೆ ಆಶ್ರಮದಲ್ಲಿ ಎಷ್ಟು ಮಳೆ ಬರ್ತಾ ಇದೆ ನೋಡಿ.
ಒಂದು ಸುಮಾರು ಒಂದು ವಾರ ಆಯ್ತು ಇದೇ ರೀತಿ ಮಳೆ ಸುರಿತಾನೆ ಇದೆ. ತುಂಬಾ ಚೆನ್ನಾಗಿ ಮಳೆ ಬರುತ್ತೆ. ಯಾಕಂದ್ರೆ ಇಲ್ಲಿ ಬೆಟ್ಟ ಗುಡ್ಡ ಮಲೆನಾಡಿನ ಒಂದು ಭಾಗ ಇದು. ಬೆಟ್ಟ ಗುಡ್ಡ ಆ ಒಂದು ಕಾಡು ಇಲ್ಲಿರೋದ್ರಿಂದ ಆ ಬೆಟ್ಟ ಗುಡ್ಡ ಕಾಡು ಗೋಮಾಳ ನಮ್ಮ ಹಸುಗಳ ರಕ್ಷಣೆಗಿದ್ದು ಅವೆಲ್ಲವನ್ನು ಕಡಿದು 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 ನಾವೇನ್ ಮಾಡಿದ್ವಿ, ನಮ್ಮ ಸ್ವಾರ್ಥಕ್ಕೋಸ್ಕರ ಉಪಯೋಗ ಮಾಡ್ಕೊಂಡು ಆ ಒಂದು ಕಾಡಿನ ವನ ಸಂಪತ್ತನ್ನ ನಾಶ ಮಾಡಿದ್ವಿ. ಅದಕ್ಕೆ ನಾವಿಲ್ಲಿರೋದು ಪೂರ್ತಿ ಎಲ್ಲಿ ದಟ್ಟ ಫಾರೆಸ್ಟ್ ಇದೆ ಈಗ ನಾವಿರೋದು. ಎಲ್ಲಿ ಇಂಥ ಒಂದು ಸಸ್ಯ ಕಾಸಿ ಸಸ್ಯ ಸಂಜೀವಿನಿ ಇರ್ತದೆ ಅಲ್ಲಿ ಮಳೆ ಚೆನ್ನಾಗಿ ಆಗೇ ಆಗುತ್ತೆ. ಅದಕ್ಕೆ ಮರಗಳನ್ನ ಕಡಿಯೋದನ್ನ ನಿಲ್ಲಿಸ್ಬೇಕು. ಅದರಿಂದ ಪಶು ಸಂಗೋಪನೆಯನ್ನ ನಾವು ಚೆನ್ನಾಗಿ ಮಾಡ್ಬೋದು. ಮರಗಳಿದ್ರೆ ಚೆನ್ನಾಗಿ ಮಳೆ ಬರ್ತದೆ, ಮಳೆ ಬಂದ್ರೆ ಹುಲ್ಲು ಬೆಳೀತದೆ. ಹಸುಗಳಿಗೆ ನಾವು ನೀರೇ ಇಲ್ಲ. ಹಿಂದೆ ಕೆರೆ ಕಟ್ಟೆಗಳು ತುಂಬಾ ಚೆನ್ನಾಗಿರ್ತದೆ, ಹಸುಗಳಿಗೆ ನೀರೆಲ್ಲ ಇರ್ತಿತ್ತು. ಈಗ ಅವೇನು ಇಲ್ವೇ ಇಲ್ಲ. ಅದಕ್ಕೆ ನಾವು ನಾಟಿ ಹಸುಗಳನ್ನ ಸಾಕೋದು ಬಹಳ ಮುಖ್ಯ. ಅದರ ಗೋಮಯ, ಅದರ ಗೋಮಯ ಅಂದ್ರೆ ಸಗಣಿ, ಅದರ ಗೋಮೂತ್ರ ಅಮೃತ ಸಮಾನ. ನಾವು ನಮ್ಮ ಆಶ್ರಮದಲ್ಲಿ ಸುಮಾರು ಒಂದು ಆ ಎಲ್ಲ ಒಂದು ಐವತ್ತು ಎಕರೆ ಜಮೀನನ್ನ ಸಾವಯವ ಕೃಷಿ ಮೂಲಕನೇ ನಾವು ಆ ಏನಂದ್ರೆ ಬೆಳೆಗಳನ್ನ ಬೆಳಿತೀವಿ. ಅಲ್ಲಿ ಎಷ್ಟು ಅದ್ಭುತವಾಗಿರ್ತಕ್ಕಂತ ಆ ಒಂದು ಶಕ್ತಿ ಇರ್ತದಂದ್ರೆ ನಮ್ಮ ಆಶ್ರಮಕ್ಕೆ ಬರೋ ಎಲ್ಲ ಪೇಷಂಟ್ಗಳಿಗೂ ಈ ಒಂದು ಸಾವಯವ ಆಹಾರವನ್ನೇ ಕೊಡೋದ್ರಿಂದ ಬಹಳ ಜನ ಐದ್ ದಿವಸದ ಯೋಗ ಶಿಬಿರಕ್ಕೆ ಬಂದಿರ್ತಾರಲ್ಲ, ಅಲ್ಲಿ ಹಲವಾರು ರೋಗಗಳು ಐದೈದು ದಿವಸಕ್ಕೆ ಅವರಿಗೆ ರಿವರ್ಸ್ ಆಗ್ತವೆ. ಅದಕ್ಕೆ ಇಂತಹ ಒಂದು ಒಂದು ವ್ಯವಸ್ಥೆಯನ್ನು ನಾವು ಮತ್ತೆ ಪುನರ್ ಸೃಷ್ಟಿ ಮಾಡೋದು ಅಗತ್ಯತೆ ಇದೆ. ಅದಕ್ಕಾಗಿ ನಾವೆಲ್ಲರೂ ರೈತರು ಸ್ವಲ್ಪ ಒಂದು ಸಂಕಲ್ಪ ಮಾಡೋಣ. ದೇಶಿ ಹಸುಗಳ ಗೋತಳಿಗಳನ್ನ ಉಳಿಸೋದ್ರಿಂದ ನಮ್ಮ ಆರ್ಥಿಕ ಆದಾಯ ವೃದ್ಧಿ ಆಗುತ್ತೆ. ಹೊಲ ಗದ್ದೆಗಳಿಗೆ ಆ ಗೊಬ್ಬರ ಗೋಮಯವನ್ನು ಹಾಕೋದ್ರಿಂದ ಚೆನ್ನಾಗಿ ಒಳ್ಳೆ ಬೆಳೆ ಬರ್ತದೆ. ಮತ್ತು ಅದನ್ನು ತಿಂದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ನಾವು ದುಡಿದು ಎಲ್ಲ ಆಸ್ಪತ್ರೆಗೆ ಖರ್ಚು ಮಾಡೋದಾಗ್ಬಾರ್ದು. ಅದಕ್ಕೆ ಈ ಒಂದು ವಿಧಿವಿಧಾನದಲ್ಲಿ ಬೆಳೆದಿರ್ತಕ್ಕಂಥ ದವಸ ಧಾನ್ಯ ಸೊಪ್ಪು ತರಕಾರಿನ ತಿನ್ನಂತ ಹೇಳಿದೆ. ಸೊಪ್ಪು ಹಣ್ಣು ತರಕಾರಿ ಮೊಳಕೆ ಕಾಳು ತಿನ್ನಂತ ಚೆನ್ನಾಗಿ ಹೇಳ್ಬಿಟ್ಟೆ. ಆದ್ರೆ ಅದು ಸಾವಯವ ವಿಧಾನದಿಂದ ಬೆಳೆದಿರ್ತಕ್ಕಂಥದ್ದಿದ್ರೆ ಬಹಳ ಉಪಯೋಗ. ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆದಿರದಿದ್ರೆ ಅದರಿಂದ ಅಷ್ಟೊಂದು ಉಪಯೋಗ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಆತ್ಮೀಯರೇ, ಮತ್ತೆ ನಾವು ಭೂಮಿಯನ್ನ ಶುದ್ಧೀಕರಣ ಮಾಡ್ಬೇಕಾಗಿದೆ, ನಮ್ಮ ಶರೀರವನ್ನ ಶುದ್ಧೀಕರಣ ಮಾಡ್ಕೊಳ್ಬೇಕಾಗಿದೆ. ಭೂಮಿ ಶುದ್ಧೀಕರಣ ಆದ್ರೆ ಶರೀರ ಶುದ್ಧೀಕರಣ ಆಗುತ್ತೆ. ಶರೀರ ಶುದ್ಧೀಕರಣ ಆಯ್ತು ಅಂದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ಹಿಂದಿನ ಜನ ನೂರು ವರ್ಷ ಆದ್ರೂ ಅಷ್ಟೊಂದು ಗಟ್ಟಿಮುಟ್ಟಾಗಿರ್ತಿದ್ರು. ಈಗ ನಮ್ಗೆ ಇಪ್ಪತ್ತು ವರ್ಷ ಆದ್ರೂ ನಾವು ಆ ಯುವಕನ ಒಂದು ವ್ಯವಸ್ಥೆ, ಆ ಯೌವನದ ಒಂದು ಶಕ್ತಿ ನಮ್ಮ ಶರೀರದಲ್ಲಿ ಇಲ್ಲ. ಒಂದು ಹತ್ತು ಕೆಜಿ ಭಾರ ಎತ್ತಲಿಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ಆಹಾರದಲ್ಲಿ ಸತ್ವಗಳಿಲ್ಲ. ಅದಕ್ಕಾಗಿ ಇವೆಲ್ಲ ಸತ್ವಭರಿತವಾಗಿರ್ತಕ್ಕಂಥ ಐದು ಸೂಪರ್ ಫುಡ್ಗಳನ್ನ ನಿಮ್ಮ ಜೀವನದಲ್ಲಿ ನೀವು ಸೇವನೆ ಮಾಡೋದನ್ನ ರೂಢಿ ಮಾಡ್ಕೊಂಡ್ರೆ ಸಂತೋಷವಾಗಿ ಉಲ್ಲಾಸಭರಿತವಾಗಿ ನಿಮ್ಮ ಜೀವನವನ್ನು ಕಳಿಬೋದು, ಆರೋಗ್ಯದಾಯಕವಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನ ಹೇಳ್ತಾ ಆದ್ಮೇಲೆ ಈ ಮಾಹಿತಿಯನ್ನ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಹಾರ ಪದ್ಧತಿಯಲ್ಲಿ ಬ್ಯಾಲೆನ್ಸ್ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ. ಪ್ರೋಟೀನು, ವಿಟಮಿನ್ಸ್, ಮಿನರಲ್ಸ್, ಕಾರ್ಬೋಹೈಡ್ರೇಟು ಎಲ್ಲವೂ ಬ್ಯಾಲೆನ್ಸ್ ಆಗಿ ನಮ್ಮ ಶರೀರಕ್ಕೆ ಸೇರ್ತದೆ. ಈ ರೀತಿ ಐದು ಫುಡ್ಗಳನ್ನ ನಾವು ಸೇವನೆ ಮಾಡೋದ್ರಿಂದ ಬ್ಯಾಲೆನ್ಸ್ಡ್ ಫುಡ್ ನಮ್ಮ ಆರೋಗ್ಯಕ್ಕೆ ಪರಿಪೂರ್ಣ ಪರಿಹಾರ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.